Hi guys, welcome back to another problem.
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಗಾಡಿ ಗ್ಯಾರೇಜಲ್ಲಿದೆ. 2 ದಿನ ಮೊದಲು ಹೋಗಿ ಇಟ್ಟಿದೆ. ಇವತ್ತು ಅಪ್ಪನ ಜೊತೆ ಹೋಗಿ ಗಾಡಿ ತೊಗೊಂಬರ್ಬೇಕು. Let's go.
मतलब खातर ला लूं यारी थारे जीसा थोड़ी हूं जो हर किसे।
ಗಾಡಿ ಸರ್ವಿಸ್ಗೆ ಅಂತ ಮೊದಲೇ ಹೋಗಿ ಗ್ಯಾರೇಜಲ್ಲಿ ಇಟ್ಟಿದ್ದೆ. ಸೊ ಎಲ್ಲ ಕಂಪ್ಲೀಟ್ ಆದಮೇಲೆ ಬನ್ನಿ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಇವತ್ತು ಮಾರ್ನಿಂಗ್ ಅಪ್ಪನ ಕರ್ಕೊಂಡು ಸ್ಕೂಟರಲ್ಲಿ ಹೋಗ್ತಾ ಇದ್ದೇನೆ ಕಡಬ ಕಡೆ. ಆಲ್ಮೋಸ್ಟ್ ಗ್ಯಾರೇಜ್ ರೀಚ್ ಆದೆ ನೋಡಿ. You can see my car parked ಹೋದೆ. ಗಾಡಿ ಮೆಕ್ಯಾನಿಕಲ್ ವರ್ಕ್ಸ್ ಎಲ್ಲ ಆಗಿ ಪಾರ್ಕ್ ಮಾಡಿದ್ರು ಸೈಡಲ್ಲಿ. ಸೊ ನಾನು ಅದನ್ನು ಮತ್ತೆ ಪುತ್ತೂರಿಗೆ ತಗೊಂಡು ಹೋಗಬೇಕಿತ್ತು, ಸ್ವಲ್ಪ ಬೇರೆ ಕೆಲಸ ಇತ್ತು. I explain this over the video. Finally garage ಹೋಗ್ಬಿಟ್ಟು ಗಾಡಿ ಕಲೆಕ್ಟ್ ಮಾಡ್ಕೊಂಡೆ.
Congratulation brother, congratulation.
Link rod change ಮಾಡಬೇಕಿತ್ತು, ಅದು ಸಿಕ್ಕಿರಲಿಲ್ಲ ಪಾರ್ಟ್ಸ್. ನಾನೊಂದು ಪಾರ್ಟ್ಸ್ ತಂದಿದ್ದೆ, ಫಿಟ್ ಆಗ್ತಿರಲಿಲ್ಲ. ಯಾಕೆಂತ ಹೇಳಿದ್ರೆ ಅದು type 1 Civic, 2006 to 2010 model Civic. Fitting ಸ್ವಲ್ಪ ಥ್ರೆಡ್ ಚೇಂಜ್ ಇತ್ತು. ಆಮೇಲೆ ಬಂದ್ಬಿಟ್ಟು ಇಲ್ಲಿ ಗ್ಯಾರೇಜಲ್ಲಿ FD2ದು ಲಿಂಕ್ ರಾಡ್ ಆರ್ಡರ್ ಮಾಡಿಸಿದೆ, ಅದನ್ನು ಹಾಕಿದೆ ಇವಾಗ. ಹಾಗೆ ಬ್ಯಾಲೆನ್ಸ್ ರಾಡ್ ಬುಷ್ ಕೂಡ ಹೋಗಿತ್ತು, ಅದಕ್ಕೆ ಒರಿಜಿನಲ್ ಪೀಸ್ ಸಿಕ್ಕಿಲ್ಲ, ರಬ್ಬರ್ ಪೀಸ್ ಹಾಕಿ ಏನೋ ಫಿಕ್ಸ್ ಮಾಡಿದ್ರಲ್ಲಿ. ಈಗ ಗಾಡಿ ಹ್ಯಾಂಡ್ಲಿಂಗ್ ಮಾತ್ರ ಕ್ರೇಜ್ ಇದೆ, ಕ್ರೇಜಿ ಹ್ಯಾಂಡ್ಲಿಂಗ್. Civic ಪರ್ಫಾರ್ಮೆನ್ಸ್ ಗೊತ್ತಾಗಿರಲಿಲ್ಲ, ಇವಾಗ ಫೀಲ್ ಆಗ್ತಿದೆ ಆ್ಯಕ್ಚುಲಿ ಎಷ್ಟು ಫನ್ ಇದೆ ಅಂತೇಳಿ ಡ್ರೈವ್ ಮಾಡೋಕ್ಕೆ. ಸೊ I'm cruising at 94 ನಾವು, full stable steady. So straight road ಇದೆ ಇಲ್ಲಿ. Let me try to pull it. ಎಷ್ಟು ಪುಷ್ ಆಗುತ್ತೆ ಟ್ರೈ ಮಾಡ್ತಾರೆ ಒಂದ್ಸಲ. ದಯವಿಟ್ಟು ಈ ಥರ ರೋಡಲ್ಲಿ ನೀವು ಪುಷ್ ಮಾಡ್ತಿರುವಾಗ ಬಿ ಕೇರ್ಫುಲ್, ಯಾಕೆಂದರೆ ರೋಡ್ಗೆ ಫೆನ್ಸ್ ಏನಿರಲ್ಲ, ಆ ಕಡೆಯಿಂದ ನಾಯಿ ಬೆಕ್ಕು ಏನಾದರೂ ರೋಡಿಗೆ ಅಡ್ಡ ಬಂದು ಸುಮ್ಮನೆ ಪ್ರಾಣ ಕಳ್ಕೊಳ್ಳುತ್ತೆ. ಸೊ ಕಂಟ್ರೋಲ್ ವೇಯಲ್ಲಿ ಸ್ಪೀಡ್ ಮಾಡಿ ಅಷ್ಟೇ.
Pretty fast, fast, fast. So link rod cost around 2.3K for rear left and right. ಆಮೇಲೆ ಬುಷ್ ಅವರೇನೋ ಫಿಕ್ಸ್ ಮಾಡಿದರು. ಸೊ ಟೋಟಲ್ ಸರ್ವಿಸ್ ನನಗೆ ಕೆಲವೊಂದು ಬಿಡ್ಡಿಂಗ್ ಮತ್ತು ಡೋರ್ ವಿಂಡೋ ವರ್ಕ್ ಆಗ್ತಿರಲಿಲ್ಲ ಲೆಫ್ಟ್ ಇದು, ಅದಕ್ಕೋಸ್ಕರ ಒಂದು ರಬ್ಬರ್ ಬಿಡ್ಡಿಂಗ್ ಕೂಡ ಚೇಂಜ್ ಮಾಡಿದೆ. ಈ ಥರದ್ದು ರಬ್ಬರ್ ಬಿಡ್ಡಿಂಗ್ ಚೇಂಜ್ ಮಾಡಿದೆ. ಆಮೇಲೆ ಮೇಲ್ಗಡೆ ಫ್ರಂಟಲ್ಲಿ ವಾಟರ್ ಸೀಲಿಂಗ್ ಇಲ್ಲಿ ಔಟ್ಸೈಡಲ್ಲಿ ಒಂದು ಬಿಡ್ಡಿಂಗ್ ಚೇಂಜ್ ಮಾಡೋಗಿತ್ತು, ಅದು ಸಹ ಚೇಂಜ್ ಮಾಡಿದೆ. ಸೊ ಆಲ್ ಟುಗೆದರ್ 4100 ಆಯಿತು ಬಿಲ್ಲು.
So ಇವಾಗ ವೀಲ್ ಅಲೈನ್ಮೆಂಟ್ ಮಾಡಬೇಕು, ಅದಕ್ಕೆ ಮತ್ತೆ ಪುತ್ತೂರಿಗೆ ಹೋಗ್ತಾ ಇದ್ದೇನೆ. ಅಲೈನ್ಮೆಂಟ್ ಮಾಡಿ ಮತ್ತೆ AC ಕೂಡ ವರ್ಕ್ ಆಗ್ತಿಲ್ಲ, ACಯಲ್ಲಿ ಕೂಲ್ ಆಗ್ತಿಲ್ಲ. ಸೊ ಮೋಸ್ಟ್ಲಿ ಗ್ಯಾಸ್ ಖಾಲಿ ಆಗಿರ್ಬೋದು, ಅದು ಕೂಡ ರಿಫಿಲ್ ಮಾಡಿ ಮತ್ತೆ ಮನೆಗೆ ಹೋಗಬೇಕು. Let's see. If you ask my suggestion, Civic buy ಮಾಡಬೇಕಾ ಬೈ ಮಾಡಬಾರ್ದು ಅಂತ ಕೇಳಿದರೆ, if you can source the parts, then go for it. ನಿಮಗೆ ತಲೆನೋವು ಬೇಡ, ಆರಾಮಾಗಬೇಕು, ಚಿಲ್ಲಾಗಬೇಕು ಲೈಫು, ಇದು ಟೆನ್ಷನ್ ಬೇಡ ಗಾಡಿ, ಆ ಥರ ಎಲ್ಲ ಇದ್ದರೆ Civicಗೆ ಕೈ ಹಾಕ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ತುಂಬ ರಜೆ ಹಾಕಿದ್ದೀನಿ ಫಿಕ್ಸ್ ಮಾಡೋಕ್ಕೆ. ಇಲ್ಲಿ ಫಿನಾನ್ಷಿಯಲಿ ಮತ್ತು ಮೆಂಟಲಿ ಎರಡು ಟೈಮ್ ಬೇಕು ನಿಮಗೆ ಫಿಕ್ಸ್ ಮಾಡೋಕ್ಕೆ. ಫಿಕ್ಸ್ ಮಾಡಿದ ಮೇಲೆ ಚೆನ್ನಾಗಿರುತ್ತೆ ಗಾಡಿ.
ಇದು ಯಾರು ಬರೆದ ಕಥೆಯು ನನ್ನ.
ಇಲ್ಲಿ ನಾನು ಮಲ್ಟಿಪಲ್ ಟೈಮ್ಸ್ ಮೆಕ್ಯಾನಿಕಲ್ ವರ್ಕ್ಸ್ ಮತ್ತು ಅಲೈನ್ಮೆಂಟ್ ಮಾಡ್ತಿರೋದು ನೀವು ನೋಡ್ತಿರ್ಬೋದು. ನನ್ನ ಸಜೆಷನ್ ಏನಂದರೆ, ನಾನೊಂದು ಮಿಸ್ಟೇಕ್ ಮಾಡಿದೆ. ನಾನು at first left and right rear suspension ಮಾತ್ರ ಚೇಂಜ್ ಮಾಡಿದೆ. ಆಮೇಲೆ ನೆಕ್ಸ್ಟ್ ಸೆಟ್ಟಲ್ಲಿ ಫ್ರಂಟ್ ಸಸ್ಪೆನ್ಷನ್ ಅಪ್ಡೇಟ್ ಮಾಡಿದೆ. ಅದಾದಮೇಲೆ ಮತ್ತೆ ಗೊತ್ತಾಯಿತು ರೇರ್ದು ಲಿಂಕ್ ರಾಡು ಹೋಗಿದೆ ಅಂತ. ಸೊ ಇವೆಲ್ಲ ನನ್ನ ಮಲ್ಟಿಪಲ್ ಟೈಮ್ಸ್ ಇಟ್ರೇಷನಲ್ಲೇ ನಾನು ಮಾಡ್ತಾಯಿದ್ದೆ. ಬೆಸ್ಟ್ ಸಜೆಷನ್ is ಒಂದೇ ಸಲ ಎಲ್ಲ ಚೇಂಜ್ ಮಾಡಿದರೆ ಇದು ಪ್ರಾಬ್ಲಮ್ ಬರಲ್ಲ. ಯಾವಾಗಲೂ ಸಸ್ಪೆನ್ಷನ್ ಚೇಂಜ್ ಮಾಡೋ ಲಿಂಕ್ ರಾಡ್, ಬುಷ್, ಆರ್ಮ್ ಎಲ್ಲ ಚೇಂಜ್ ಮಾಡಿ, that will be best. Wheel alignment ಮಾಡಿಸ್ಕೊಂಡು ಬಂದೆ ಪುತ್ತೂರಿಗೆ ಹೋಗಿ. ಆಮೇಲೆ AC cool ಆಗ್ತಿರ್ಲಿಲ್ಲ, ಕೂಲೆಂಟ್ ಫಿಲ್ ಮಾಡಿದೆ. So total wheel alignment free, ಯಾಕೆಂತ ಹೇಳಿದ್ರೆ ಅಂಡರ್ ಕಿಲೋಮೀಟರ್ಸ್ ಇತ್ತು, ಅಂಡರ್ 1000 ಕಿಲೋಮೀಟರ್ ಫ್ರೀ ಸರ್ವಿಸ್ ಇತ್ತು. ಆಮೇಲೆ ಕೂಲೆಂಟ್ ರಿಫಿಲ್ ಮಾಡಿದೆ, 1000 rupees. So overall budget ಬಂದುಬಿಟ್ಟು 6,000 rear suspension, rear strut kit with bush kit, plus around 9,000 front to strut kit, ಆಮೇಲೆ bush kit. So around 17,000 for whole set of suspension, 2,300 for link rod, rear link rod. That's it. ಆಮೇಲೆ ಲೇಬರ್ ಸರ್ವಿಸ್ ಅದು ಇದು ಅಂತೇಳಿ ಒಂದು 2, 3, 4 ಸಾವಿರ ಎಕ್ಸ್ಪೆನ್ಸಸ್ ಎಷ್ಟಾಯಿತು. ಇದು 1000 ಹೇಳಿದೆ ರಿಫಿಲ್ ಮಾಡೋಕ್ಕೆ. ವೀಲ್ ಅಲೈನ್ಮೆಂಟ್ ಫ್ರೀಯಾಗಿ ಆಯಿತು. ಇಷ್ಟೆಲ್ಲ ಖರ್ಚಾಯಿತು.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ನೆಕ್ಸ್ಟ್ ಏನು ಖರ್ಚು ಬರುತ್ತೆ ನೋಡಬೇಕು. Will keep you posted. ಅಷ್ಟೇ. See you next time, bye. ಇಷ್ಟೆಲ್ಲ ಖರ್ಚಾದ್ಮೇಲೆ ಸೆಲ್ ಮಾಡ್ತೀನಿ ಅಂದ್ಕೊಂಡಿದ್ದೀರಾ? Never.
On the corner where the shadows creep, whispers of the city, secrets they keep.
These cars are not just cars, it's pure emotion.
Underneath the street lamp steady burn. Life's a game of dice, waiting your turn.
ಇದನ್ನು ಕಂಪ್ಲೀಟಾಗಿ ಫಿಕ್ಸ್ ಮಾಡೋ ತನಕ ನಾನು ಸ್ಟಾಪ್ ಮಾಡಲ್ಲ.
City lights shine, but they never show
See you next time, bye bye.
the truths we hide, the things we don't know.